ಬಯಸುತ್ತೇನೆ. ಕಾರ್ಯಕ್ರಮದ ಮುಂದಿನ ಅಂಗ ಉದ್ಘಾಟನೆ ವೇದಿಕೆಯಲ್ಲಿ ಆಸೀನರಾಗಿರುವ ಅತಿಥಿಗಳಿಂದ.
ಯಾರು ಯಾರು?
ಅಂತಾರಾಷ್ಟ್ರೀಯ ದೇಶಕ್ಕೆ ಸಂದಿರುವಂತಹ ಒಂದು ಗೌರವ. ಯೋಗ ಅನ್ನುವಂಥದ್ದು ನಮ್ಮ ಪ್ರಾಚೀನ ಭಾರತದ ದೈಹಿಕ, ಮಾನಸಿಕ ಮತ್ತು ಆತ್ಮ ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಈ ನಿಟ್ಟಿನಲ್ಲಿ ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯು ಯೋಗ ಜೂನ್ ಇಪ್ಪತ್ತೊಂದರಂದು ಯೋಗ ವಿಶ್ವ ಯೋ ಯೋಗ ದಿನಾಚರಣೆಯಾಗಿ ಆಚರಿಸಬೇಕು ಅಂತ ಒಮ್ಮತದಿಂದ ಒಪ್ಪಿಕೊಂಡು, ಇದು ಉತ್ತರಾರ್ಧ ಗೋಳದಲ್ಲಿ ಜೂನ್ ಇಪ್ಪತ್ತೊಂದರಂದು ಉತ್ತರಾರ್ಧ ಗೋಳದ ಅತ್ಯಂತ ಉದ್ದದ ದಿನ, ಅಂಥ ದಿನವನ್ನು ಯೋಗ ದಿನ, ವಿಶ್ವ ಯೋಗ ದಿನಾಚರಣೆಯಾಗಿ ಆಚರಿಸುತ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಇಂದು ಸಹ ನಮ್ಮ ಸಂಸ್ಥೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿದೆ. ಈ ನಿಟ್ಟಿನಲ್ಲಿ ಉದ್ಘಾಟನೆಯನ್ನು ನೆರವೇರಿಸಿದ ಲಕ್ಷ್ಮಿಯವರು ಒಂದೆರಡು ಮಾತುಗಳನ್ನಾಡಬೇಕು ಅಂತ, ಹೌದು, ರೇಖಾ ಅವರು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗದ ದಿನವಾಗಿ ಪರಿಗಣಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಎಸ್ ಡಿ ಎಂ ಕಾಲೇಜಿನಲ್ಲಿ ಈ ವೇದಿಕೆಯ ಮೇಲಿರುವಂತಹ ಆತ್ಮೀಯ ಸಹೋದರರಾದಂತಹ ಸತೀಶ್ ಸರ್ ಅವರು, ಗುರುದತ್ ಸರ್ ಅವರು ಹಾಗೂ ಈ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಮೊದಲು ನಾನು ಈ ಸಂಸ್ಥೆಯ ಪರವಾಗಿ ಸಂಕ್ಷಿಪ್ತವಾಗಿ, ಎಲ್ರಿಗೂ ಬ್ರಹ್ಮಕುಮಾರೀಸ್ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಬ್ರಹ್ಮಕುಮಾರೀಸ್ ಅಂದ ತಕ್ಷಣ ಏನ್ ಅನ್ಕೊಳ್ತೀರಾ? ವೈಟ್ ಡ್ರೆಸ್ ಹಾಕೊಳ್ತಾರೆ ಅಥವಾ ಇಲ್ಲಿ ಬರುವಂತವರ ಕಾರ್ಯ ವ್ಯವಹಾರದ ಮುಖಾಂತರ ತಿಳ್ಕೊಳ್ತೀರಿ, ಅವ್ರ ನಡವಳಿಕೆಯಿಂದ ತಿಳ್ಕೊಂಡಿರ್ತೀರಿ, ಅಥವಾ ಅಕ್ಕಪಕ್ಕದ ಮನೆಯವರಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಯಾರಾದ್ರೂ ಹೋಗಿರ್ತಾರೆ, ಸಂಸ್ಥೆಯಲ್ಲಿ ಬಂದು ಕ್ಲಾಸ್ ತಗೊಂಡಿರ್ತಾರೆ, ಇವರು ಬ್ರಹ್ಮಕುಮಾರಿ ಸಂಸ್ಥೆಗೆ ಹೋಗ್ತಾರೆ.
ತಮ್ಮ ಸಂಸ್ಥೆ ಬಗ್ಗೆ ಸಂಕ್ಷಿಪ್ತ ವರದಿ ನೀಡಿದ ರೇಖಾ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಅಂಗ ಲಕ್ಷ್ಮೀ ಅಕ್ಕ ಅವರು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಂ ಶಾಂತಿ. ಆತ್ಮೀಯ ಸಹೋದರ ಹಾಗೂ ಸಹೋದರಿಯರೇ, ವೇದಿಕೆಯಲ್ಲಿ ಕುಳಿತಿರುವಂತಹ ಅಣ್ಣಂದಿರೇ, ಈ ದಿನ ನಾವು ವಿಶ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ದಿನ ಆಚರಣೆ ಮಾಡಲಾಗ್ತಾ ಇದೆ. ಇವತ್ತು ಹಲವಾರು ಪ್ರಕಾರದ ಯೋಗಗಳಿದೆ. ಪತಾಂಜಲಿ ಯೋಗ, ಮುದ್ರಾ ಯೋಗ, ಸಿದ್ಧಿ ಯೋಗ, ಕುಂಡಲಿ ಯೋಗ, ಹಲವಾರು ಪ್ರಕಾರದ ಯೋಗಗಳ ಅಭ್ಯಾಸವನ್ನು ಮಾಡಿಸ್ತಿದ್ದಾರೆ. ಅನೇಕ ಯೋಗ ಗುರುಗಳೆಲ್ಲ ಇದ್ದಾರೆ. ಏನಕ್ಕೋಸ್ಕರ ಯೋಗವನ್ನು ಮಾಡಿ? ಆರೋಗ್ಯ ಸುಧಾರಣೆ ಆಗಲಿಕ್ಕೋಸ್ಕರ, ಹಲವಾರು ಕಾಯಿಲೆಗಳಿಂದ ಮುಕ್ತ ಆಗ್ಬೋದು ಯೋಗವನ್ನ ಮಾಡಿದರೆ, ಯೋಗಾಭ್ಯಾಸ ಮಾಡಿದರೆ ಅಂತ ಹೇಳಿ ಎಲ್ಲರೂ ಯೋಗದ ತರಬೇತಿಯನ್ನು ತಗೊಳ್. ಆದರೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಯಾವ ಒಂದು ಯೋಗವನ್ನು ತಿಳಿಸಿಕೊಡಲಾಗ್ತದೆ ಅಂತಂದ್ರೆ ರಾಜ್ಯ ಯೋಗವನ್ನ ತಿಳಿಸಿಕೊಡಲಾಗುತ್ತೆ. ರಾಜಯೋಗ ಅಂತಂದ್ರೆ ಏನು? ಬೇರೆಲ್ಲ ಶಾರೀರಿಕವಾಗಿ ಯೋಗಾಭ್ಯಾಸವನ್ನ ಮಾಡುವಂಥದ್ದು.
ಇಷ್ಟೆಲ್ಲ ಶಾರೀರಿಕ ಯೋಗಾಭ್ಯಾಸ ಮಾಡಿದ್ರೂ ಸಹ ದಿನ ದಿನ ಏನಾಗ್ತಾ ಇದೆ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ ಇರಬಹುದು? ಕಾರಣ ಏನು ಅಂತಂದ್ರೆ ಎಂಬತ್ತು ಭಾಗ ಎಂಬತ್ತು ಪರ್ಸೆಂಟು ಕಾಯಿಲೆ ಉತ್ಪನ್ನ ಆಗ್ತಾ ಇರೋದು ಮನಸ್ಸಿನಿಂದ. ಮನಸ್ಸಿನ ಒತ್ತಡದಿಂದ ಹಲವಾರು ಕಾಯಿಲೆಗಳು ಉತ್ಪನ್ನ ಆಗ್ತಾ ಇದೆ. ಈ ಮನಸ್ಸಿನ ಒಂದು ಒತ್ತಡದಿಂದ ಮುಕ್ತರಾಗಲಿಕ್ಕೆ ರಾಜಯೋಗದ ಅವಶ್ಯಕತೆ ಇದ್ದೇ ಇದೆ. ಚಿಕ್ಕ ಮಗುವಿನಿಂದ ನೂರು ವರ್ಷದ ವೃದ್ಧರವರೆಗೂ ರಾಜಯೋಗದ ಅಭ್ಯಾಸವನ್ನ ಮಾಡಬೇಕಾಗಿದೆ. ಇವತ್ತು ಡಾಕ್ಟರ್ ಬಳಿ ಹೋದ್ರು ಏನು ಹೇಳ್ತಾರೆ ಅಂದರೆ, ಇವರು ಶಾರೀರಿಕವಾಗಿ ಚೆನ್ನಾಗಿದ್ದಾರೆ, ಮನಸ್ಸಿನ ಒತ್ತಡದಿಂದ ಇವರಿಗೆ ಕಾಯಿಲೆಗಳು ಬರ್ತಾ ಇದೆ ಅಂತ. ಹಾಗಾದ್ರೆ ಮನಸ್ಸಿನ ಒತ್ತಡದಿಂದ ಕಾಯಿಲೆಗೆ ಕಾಯಿಲೆಗಳಿಂದ ನಾವು ಮುಕ್ತರಾಗಬೇಕು. ಇವತ್ತು ನೀವು ತಾವು ನೋಡಬಹುದು, ಏನು ಹೇಳ್ತಾರೆ, ಮನಸ್ಸಿಗೆ ಯಾಕೆ ಒತ್ತಡ ಬರ್ತಾ ಇದೆ? ಹಿಂದೆಲ್ಲ ಇಷ್ಟು ಕಾಯಿಲೆಯನ್ನು ನೀವು ನೋಡಿರ್ಲಿಲ್ಲ, ನೋಡ್ ಕೇಳಿರ್ಲಿಲ್ಲ. ಹಾರ್ಟಿಂದಂತೆ, ಬಿ ಪಿ, ಶುಗರು ಅಥವಾ ಹಲವಾರು ಕ್ಯಾನ್ಸರು ಸಣ್ಣ ಚಿಕ್ಕ ಚಿಕ್ಕವರಿಗೆಲ್ಲ ಯಾಕೆ ಬರ್ತಾ ಇದೆ? ಕಾರಣ ಏನು ಅಂದರೆ ಮನಸ್ಸಿನ ಒತ್ತಡ. ಮನಸ್ಸಿನ ಮೇಲೆ ಹೇಗೆ ಒತ್ತಡ ಆಗ್ತಾ ಇದೆ, ಯಾವ ರೀತಿ ಅಂತಂದ್ರೆ ವಿಚಾರಗಳಿಂದ. ಮನಸ್ಸಿನಲ್ಲಿ ಉತ್ಪನ್ನ ಆಗ್ತಾ ಇರೋದು ವಿಚಾರಗಳಿಂದ. ಎಷ್ಟು ನಾವು ನೆಗೆಟಿವ್ ವಿಚಾರ ಮಾಡ್ತಾ ಹೋಗ್ತೀವಿ ಅಷ್ಟು ಒಬ್ಬ ವ್ಯಕ್ತಿ ದಿನದಲ್ಲಿ ನೆಗೆಟಿವ್ ವಿಚಾರ ನಲವತ್ತೈವತ್ತು ಸಾವಿರ ವಿಚಾರವನ್ನ ಮಾಡ್ತಾರೆ. ಆಗೇನಾಗುತ್ತೆ, ಶರೀರದ ಮೇಲೆ ದುಷ್ಪರಿಣಾಮ ಬೀಳ್ತಾ ಬೀರ್ತಾ ಇದೆ. ಈ ಮೆಡಿಟೇಷನ್ನಿಂದ ಮನಸ್ಸನ್ನ ಸರಿಯಾದ ಮಾರ್ಗದಲ್ಲಿ ತಗೊಂಡೋಗ್ಲಿಕ್ಕೆ ಸಾಧ್ಯತೆ ಇದೆ. ಮನಸ್ಸಿನಲ್ಲಿ ಸಂಕಲ್ಪಗಳು ಉತ್ಪನ್ನ ಆಗ್ತಾನೇ ಇರುತ್ತೆ, ಅದನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಹರಿಯುವ ನದಿ ಇದ್ದ ಹಾಗೆ ಹರಿತಾ ಇರುತ್ತೆ. ಅದೇ ರೀತಿ ಮನಸ್ಸು ಸಂಕಲ್ಪಗಳನ್ನು ರಚನೆ ಮಾಡ್ತಾ ಇರುತ್ತೆ. ಆದರೆ ಹೆಚ್ಚು ನೆಗೆಟಿವ್ ಸಂಕಲ್ಪಗಳು ಮಾನವನಲ್ಲಿ ಉತ್ಪನ್ನ ಆಗ್ತಾ ಇದೆ. ಅದರಿಂದ ನಾವು ಮುಕ್ತರಾಗಬೇಕು ಅಂದರೆ ರಾಜಯೋಗದ ಅವಶ್ಯಕತೆ ಇದೆ. ಇವಾಗ ಚಿಕ್ಕ ಮಕ್ಕಳು ಸಹ ಹೇಗೆ ವಿಚಾರ, ಈಗ ಒಂದು ಮಗು ಸ್ಕೂಲಿಗೆ ಹೋಗುತ್ತೆ ಅಂದರೆ ಅದು ವಿಚಾರ ಮಾಡಬೇಕು, ಭವಿಷ್ಯದ್ದಲ್ಲ, ಭೂತಕಾಲದ್ದಲ್ಲ, ವರ್ತಮಾನ ಸಮಯದ್ದು ವಿಚಾರ ಮಾಡಬೇಕು. ನಾನು ತುಂಬ ಚೆನ್ನಾಗಿ ಓದಬೇಕು, ಮುಂದೆ ಒಂದು ಒಳ್ಳೆಯ ಉದ್ಯೋಗ ಪಡ್ಕೊಳ್ಬೇಕು. ಅಥವಾ ರೈತರು ಸಹ ವರ್ತಮಾನವನ್ನು ವಿಚಾರ ಮಾಡಬೇಕು. ನಾನು ಒಳ್ಳೆ ಬೀಜ ಬಿತ್ತಿ ಬೆಳೆಯನ್ನ ಭವಿಷ್ಯದಲ್ಲಿ ತೆಗಿಬಹುದು ಅಂತ ಹಾಗೆ ವಿಚಾರ ಮಾಡಬೇಕು. ವರ್ತಮಾನ ಬಿಟ್ಟು ನಾವು ತುಂಬ ಭವಿಷ್ಯದ ವಿಚಾರ ಮಾಡು ಮಾಡ್ತೀವಲ್ಲ, ಆವಾಗಲೇ ತುಂಬ ವಿಚಾರಗಳು ನಡೆಯುವಂಥದ್ದು. ಇವತ್ತು ನಾವೇನು ಹೇಳ್ತೀವಿ ಎಲ್ರಿಗೂ, ಮನಸ್ಸಿಟ್ಟು ಓದಬೇಕು, ಮನಸ್ಸಿಟ್ಟು ಕೇಳಬೇಕು, ಮನಸ್ಸಿಟ್ಟು ಕೆಲಸ ಮಾಡಬೇಕು ಅಂತ. ಹಾಗಾದ್ರೆ ನಾವು ನೋಡಬೇಕಾಗಿ ಯಾವ ಕಡೆ ಹೋಗ್ತಾ ಇದೆ ಇವತ್ತಿನವರ ಒಂದು ಮನಸ್ಸು ಅಂದ್ರೆ, ಎಷ್ಟು ನಾವು ಒಳ್ಳೆ ವಿಚಾರ ಮಾಡ್ತೀವಿ, ಒಳ್ಳೆಯದನ್ನ ಕೇಳ್ತೀವಿ, ಒಳ್ಳೆಯದನ್ನ ನೋಡ್ತೀವಿ, ಆಗ ಮನಸ್ಸಿನಲ್ಲಿ ಪಾಸಿಟಿವ್ ವಿಚಾರ ಶುರುವಾಗುತ್ತೆ. ಎಷ್ಟು ನಾವು ಇವತ್ತಿನ ವಿದ್ಯಾರ್ಥಿಗಳು ಇದ್ರ ಕಡೆ ಗಮನ ಕೊಡಬೇಕು. ಯಾರು ಟಿ ವಿ ಕಡೆ ಹೆಚ್ಚು ಗಮನ ಕೊಡ್ತಾರೆ, ಇವತ್ತಂತೂ ಮೊಬೈಲ್ ಅವ್ರ ಕೈಯಲ್ಲೇ ಇರುತ್ತೆ, ವಾಟ್ಸ್ಆ್ಯಪ್ ಕಡೆಗೆ ವ್ಯರ್ಥ ಕೇಳೋದು, ವ್ಯರ್ಥ ನೋಡೋದು, ಇದರಿಂದ ನಮ್ಮ ಭವಿಷ್ಯ ಏನಾಗುತ್ತೆ, ಆ ಉಜ್ವಲ ಭವಿಷ್ಯ ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾದ್ರೆ ಮನಸ್ಸು ಎಲ್ಲಿದೆ? ಈಗ ನಮ್ಮ ಅಂಗಾಂಗಗಳಲ್ಲಿ ಯಾವ ಭಾಗದಲ್ಲಿ ಮನಸ್ಸಿರ್ಬೋದು? ಈ ಶರೀರದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಕಣ್ಣೆಲ್ಲಿದೆ, ಕೈ ಎಲ್ಲಿದೆ, ಕಾಲೆಲ್ಲಿದೆ, ಬಾಯಿ ಎಲ್ಲಿದೆ, ಮೂಗೆಲ್ಲಿದೆ, ಎಲ್ಲ ಗೊತ್ತಿದೆ. ಹಾಗಾದ್ರೆ ಮನಸ್ಸು ಎಲ್ಲಿದೆ? ಮನಸ್ಸು ಈ ದೇಹದಲ್ಲಿ ಎರಡು ಹುಬ್ಬಿನ ಮಧ್ಯೆ ಒಂದು ಚೈತನ್ಯ ಶಕ್ತಿ ಇದೆ. ಆ ಶಕ್ತಿ ಒಂದು ಲೈಟ್, ಈ ದೇಹ ನಡೆಸುವಂತಹ ಒಂದು ಚೈತನ್ಯ ಶಕ್ತಿಯನ್ನ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಹೇಳ್ತೀವಿ. ಮನುಷ್ಯರು ಸಾಧಾರಣ ಭಾಷೆಯಲ್ಲಿ ಪ್ರಾಣ ಅಂತ ಹೇಳ್ತಾರೆ. ಪ್ರಾಣಿ, ಮಾನವನು ಒಂದು ಪ್ರಾಣಿ, ಆದರೆ ಬುದ್ಧಿಜೀವಿ, ವಿಚಾರವಾದಿ. ಅದು ನಾವು ಆತ್ಮ ಅಂತ ಹೇಳ್ತೀವಿ. ಆತ್ಮ ಅನ್ನುವಂಥದ್ದು ಎರಡು ಹುಬ್ಬುಗಳ ಮಧ್ಯೆ ಇದೆ. ಅದಕ್ಕೆ ಜಾತಿ, ಮತ, ಭಿನ್ನ ಭೇದ ಯಾವುದೂ ಇಲ್ಲ. ಎರಡು ಹುಬ್ಬಿನ ಮಧ್ಯೆ ಇದೆ. ಅದರಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರಗಳಿದೆ. ಆತ್ಮ ಮನಸ್ಸಿನಲ್ಲಿ ವಿಚಾರಗಳು ಉತ್ಪನ್ನ ಆಗ್ತಾ ಇರುತ್ತೆ. ಈ ರಾಜಯೋಗ ಏನು ಹೇಳ್ಕೊಡುತ್ತೆ ಅಂತಂದ್ರೆ, ನಮ್ಮ ಮನಸ್ಸನ್ನ ಒಂದು ಕಡೆ ಏಕಾಗ್ರ ಮಾಡುವಂಥದ್ದು. ತಾವೆಲ್ಲ ನೋಡಿದ್ದೀರಿ, ಈಗ ಸೂರ್ಯನ ಸೌರ ಶಕ್ತಿಯಿಂದ ಏಕಾಗ್ರ ಮಾಡುವುದರಿಂದ ಲೈಟನ್ನು ಉಪಯೋಗಿಸಲಾಗುತ್ತೆ, ಗಾಡಿಯನ್ನು ನಡೆಸಲಿಕ್ಕೆ ಉಪಯೋಗಿಸಲಾಗುತ್ತೆ. ಅದೇ ರೀತಿ ಅಡುಗೆಗೂ ಆ ಶಕ್ತಿಯನ್ನು ಉಪಯೋಗಿಸ್ತಾರೆ. ಅದೇ ರೀತಿ ನಮ್ಮ ಮನಸ್ಸನ್ನ ಆ ಸುಪ್ರೀಂ ಪವರ್ ಯಾರು? ಸುಪ್ರೀಂ ಸೋಲ್, ನಾವೆಲ್ಲ ಸೋಲ್, ಪರಮಾತ್ಮನ ಮಕ್ಕಳು. ಆ ಪರಮಾತ್ಮನ ಜೊತೆ ನಾವು ಸಂಪರ್ಕದಲ್ಲಿದ್ದಾಗ ಪರಮಾತ್ಮನಿಂದ ನಮಗೆ ಅಗಾಧವಾದ ಶಕ್ತಿ ಸಿಗುತ್ತೆ. ನಮ್ಮ ಆತ್ಮದ ಗುಣ ಯಾವುದು? ನಮ್ಮ ಆತ್ಮದ ಗುಣ ಶಾಂತಿ, ನಮ್ಮದು ಪ್ರೀತಿ, ನಮ್ಮದು ಪವಿತ್ರತೆ, ನಮ್ಮ ಗುಣ ಜ್ಞಾನ, ಶಕ್ತಿ, ಇವೆಲ್ಲ ಗುಣಗಳು ನಮ್ಮದು. ಇವತ್ತು ಶಾಂತಿ, ಪ್ರೀತಿ, ಶಕ್ತಿ, ದಯೆ, ಕರುಣೆ ಇವೆಲ್ಲ ಕಳ್ಕೊ ಕಳ್ಕೊಳ್ತಾ ಇದ್ದೀವಿ. ಈಗ ಅದನ್ನು ಪಡ್ಕೋಬೇಕು ಅಂತಂದ್ರೆ ಆ ಪರಮಾತ್ಮನ ಜೊತೆ ನಮ್ಮ ಮನಸ್ಸನ್ನ ಜೋಡಣೆ ಮಾಡಬೇಕು. ಮನಸ್ಸನ್ನ ಜೋಡಣೆ ಮಾಡಿದಾಗ ಆ ಪರಮಾತ್ಮನ ಶಕ್ತಿಯಿಂದ ನಮ್ಮಲ್ಲಿರುವಂತಹ ಬಲಹೀನತೆಗಳೆಲ್ಲ ದೂರ ಆಗಿ ನಾವು ಮತ್ತೆ ಯಥಾ ಪ್ರಕಾರ ಯಾವಾಗ ಹಿಂದೆ ಇತ್ತು ಸುಖಮಯ ಜಗತ್ತು, ಶಾಂತಿಮಯ ಜಗತ್ತು, ಆ ಅಂತಹ ಒಂದು ಪ್ರಚ ಪ್ರಪಂಚವನ್ನ ನಿರ್ಮಾಣ ಮಾಡಲಿಕ್ಕೋಸ್ಕರ ಈ ಒಂದು ಶಿಕ್ಷಣವನ್ನ ಕೊಡಲಾಗ್ತಾ ಇದೆ. ಯಾವ ಶಿಕ್ಷಣ ಅಂದರೆ, ನೀವೆಲ್ಲ ಈ ಒಂದು ಭೌತಿಕ ಸೇ ಶರೀರದಲ್ಲಿ ವಾಸ ಮಾಡುವಂಥ ಒಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೀರಿ. ನಾವೆಲ್ಲ ಮೂಲತಃ ಇಲ್ಲಿಯವರಲ್ಲ, ನಾವೆಲ್ಲ ಪರಮಧಾಮ ನಿವಾಸಿಗಳು. ಪರಮಧಾಮ ಅಂದ್ರೆ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೊಂದು ಲೋಕ ಇದೆ, ಅದು ನಮ್ಮೆಲ್ಲ ಆತ್ಮಗಳ ಮನೆ. ನಾವೆಲ್ಲ ಅಲ್ಲಿಂದ ಬಂದು ಈ ನಾಟಕದಲ್ಲಿ ಪಾತ್ರ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ನಾವು ಅವರವರ ಒಂದು ದೇಹ ಎಂಬ ಡ್ರೆಸ್ ಅನ್ನು ಹಾಕೊಂಡು ಪಾತ್ರ ಮಾಡ್ತಾ ಇದ್ದಾರೆ. ನಾವು ಯಾವ ಪಾತ್ರವನ್ನ ನೋಡಿ ಆ ಸಾಧಾರಣರು ಅಂತ ತಿಳ್ಕೊಳ್ಬಾರ್ದು. ಪರಮಾತ್ಮ ಪಿತನಿಗೆ ಎಲ್ಲ ಮಕ್ಕಳು ಪ್ರಿಯರೇ. ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು, ಮುಳ್ಳಿನಂತಹ ಗುಣಗಳಿರ್ಬೋದು, ಅವ್ರನ್ನ ಹೂವಿನ ಸಮಾನ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಯಾರನ್ನೂ ನಾವು ದೂಷಿಸುವ ಹಾಗಿಲ್ಲ. ಎಲ್ಲ ಪರಮಾತ್ಮನ ಮಕ್ಕಳು, ಎಲ್ಲ ಪಾತ್ರಧಾರಿಗಳು, ಎಲ್ಲ ಒಂದೇ ಮನೆಯಿಂದ ಬಂದವರು, ಭಿನ್ನ ಭಿನ್ನ ಡ್ರೆಸ್ ಹಾಕೊಂಡು ಪಾಠ ಮಾಡ್ತಾ ಇದ್ದೀವಿ. ಈಗ ನಾನು ನಿಮಗೆ ಮೆಡಿಟೇಷನ್ ಮಾಡುವಂಥದ್ದು ಒಂದು ಎರಡು ಮೂರು ನಿಮಿಷ ಹೇಳ್ಕೊಡ್ತೀನಿ. ಇದನ್ನು ಅಭ್ಯಾಸ ಮಾಡಿ. ಇದನ್ನು ಹೆಚ್ಚಿನ ಅಂಶ ಈ ಜ್ಞಾನ ತಗೊಂಡೋಗ ತಗೊಂಡಾಗ ನಿಮಗೆ ಸಹಜವಾಗಿ ಆ ಮನೆಗೆ ಹೋಗುವಂಥದ್ದು, ಮತ್ತೆ ಪರಮಾತ್ಮನ ನೆನಪು ಮಾಡೋದು ಬಹಳ ಸಹಜವಾಗಿ ಗೊತ್ತಾಗುತ್ತೆ.
ಹಾಗಾಗಿ ಶಾರೀರಿಕ ವ್ಯಾಯಾಮನೂ ಮಾಡಿ ಮಾಡಲೇಬೇಕು. ಯಾಕೆಂದ್ರೆ ಹಿಂದೆ ಎಲ್ಲ ಪರಿಶ್ರಮ ಪಟ್ಟು ದುಡಿಮೆ ಮಾಡ್ತಾ ಇದ್ರು. ಯಾಕೆಂದ್ರೆ ನೀರು ತೆಗಿತಾ ಇದ್ರು ಬಾವಿಯಿಂದ, ಅಥವಾ ಎಲ್ಲದನ್ನು ಕೈಯಿಂದಲೇ ಮಾಡ್ತಾ ಇದ್ರು. ಈಗೇನಾಗಿದೆ ಅಂದ್ರೆ ಎಲ್ಲ ಮಷಿನರಿ ಜಗತ್ತು, ಕಂಪ್ಯೂಟರ್ ಮುಂದೆ ಕೂತ್ಕೊಂಡೆಲ್ಲ ವರ್ಕ್ ಮಾಡ್ತಾರೆ. ಹಾಗಾಗಿ ಅವರಿಗೆ ಶಾರೀರಿಕ ವ್ಯಾಯಾಮ ಮಾಡಲೇಬೇಕು. ಜೊತೆ ಜೊತೆಗೆ ಈ ಒಂದು ರಾಜಯೋಗದಿಂದ ಸದಾ ಕಾಲದ ಸುಖ, ಶಾಂತಿ, ನೆಮ್ಮದಿ, ಆನಂದ, ಸಂತೋಷವನ್ನು ಪಡ್ಕೊಳ್ಳುವುದು, ಗೃಹಸ್ಥ ವ್ಯವಹಾರದಲ್ಲಿರ್ತಾ ಒತ್ತಡ ಮುಕ್ತ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆ. ಎಲ್ಲರ ಜೊತೆ ಹೊಂದಿಕೊಂಡು ಪ್ರೀತಿಯಿಂದ, ಸ್ನೇಹದಿಂದ ಆ ಬದುಕಲಿಕ್ಕೆ ಸಾಧ್ಯತೆ ಇದೆ. ಇಡೀ ವಿಶ್ವವನ್ನೇ ಸ್ವರ್ಗ ಮಾಡುವಂತಹ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದ ಪ್ಲ್ಯಾನ್ ಇದೆ. ಭವಿಷ್ಯದಲ್ಲಿ ಇಡೀ ಸೃಷ್ಟಿಯಲ್ಲಿ ರಾಮ್ ರಾಜ್ಯ ತರಬೇಕು ಅಂತ ಹೇಳಿ, ಅಂದ್ರೆ ಆ ರಾಮ್ ರಾಜ್ಯ ತರಬೇಕು ಅಂದ್ರೆ ರಾಮನಲ್ಲಿರುವಂತಹ ಒಳ್ಳೆ ದೈವಿ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ತಾವೆಲ್ಲರೂ ಸಹ ತಮ್ಮ ಜೀವನದಲ್ಲಿ ಒಳ್ಳೊಳ್ಳೆಯ ಮೌಲ್ಯಗಳನ್ನ ಬೆಳೆಸ್ಕೊಳ್ಳಿ. ಹಣವಂತರಿಗೆ ಬೆಲೆ ಅಂತಲ್ಲ, ಗುಣವಂತರಿಗೆ ಬೆಲೆ. ಎಷ್ಟೇ ಶ್ರೀಮಂತರಾದ್ರೂ ಅವರಲ್ಲಿ ಗುಣ ಇದ್ರೆ ಮಾತ್ರ ಬೆಲೆ ಇರುತ್ತೆ, ಗುಣ ಇಲ್ಲ ಅಂದ್ರೆ ಯಾರು ಬೆಲೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ನೀವೆಲ್ಲರೂ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ತಾವು ಓದುತ್ತಿರುವಂತಹ ಶಾಲೆಗೆ ಅಥವಾ ನಿಮಗೆ ಓದಿಸ್ತಿರುವಂತಹ ಗುರುಗಳಿಗೆ ನೀವೊಂದು ಹೆಸರನ್ನು ತರಬೇಕು ಅಂದ್ರೆ ನಿಮ್ಮಲ್ಲಿ ಒಳ್ಳೆ ಗುಣಗಳಿರ್ಬೇಕು. ಒಳ್ಳೆ ಗುಣಗಳಿರುವಂತಹ ಆ ಊರಲ್ಲಿ ಆ ವ್ಯಕ್ತಿ ವ್ಯಕ್ತಿದು ಎಷ್ಟು ದೂರ ದೂರಿಗೂ ಹೆಸರು ಬರುತ್ತೆ. ಕೆಲವೊಂದು ಊರಿನ ಹೆಸರು ವ್ಯಕ್ತಿಯಿಂದ ಪ್ರಚಾರ ಆಗುತ್ತೆ, ಇಂಥ ವ್ಯಕ್ತಿ ಇಂಥ ಊರಲ್ಲಿದ್ದಾರೆ ಅಂತ. ಹಾಗೆ ತಾವೆಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಓದ್ತಾ ಇದ್ದೀರಿ. ತಾವೆಲ್ಲ ತಮ್ಮೆಲ್ಲರ ಜೀವನವನ್ನು ಒಳ್ಳೇದು ಮಾಡ್ಕೊಳ್ಳಿ, ಒಳ್ಳೆ ಮಾರ್ಗದಲ್ಲಿ ನಡೆಯಿರಿ. ಇಹದಲ್ಲೂ ನಾವು ಸುಖಿಯಾಗಿರ್ಬೋದು, ಒಳ್ಳೇದಾದಾಗ ನಾವು ಮುಂದೆ ಪರದಲ್ಲೂ ಸುಖಿಯಾಗಿರ್ಲಿಕ್ಕೆ ಸಾಧ್ಯತೆ ಇದೆ. ಅದು ಯಾವಾಗ ಅಂದರೆ ನಿಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸ್ಕೊಂಡಾಗ. ಹಾಗೆ ನಾನೀಗ ನಿಮಗೆ ಮೆಡಿಟೇಷನ್ ಹೇಳಿಕೊಡ್ತೀನಿ, ಆದರೆ ನೀವು ಬಾಯಿ ಬಿಟ್ಟು ಹೇಳುವಂಥದ್ದಿಲ್ಲ, ಆಗಿಲ್ಲ, ಕಣ್ಣು ಮುಚ್ಚಬೇಡಿ. ನಾನು ಹೇಳಿದ್ದನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಮನಸ್ಸಲ್ಲಿ ಹೇಳ್ಕೊಂಡು ನಾವು ಯಾವ ಕಡೆ ಹೋಗ್ಬೇಕು ಅಂತೀವಿ ಆ ಕಡೆಗೆ ನೀವೆಲ್ಲರೂ ಹೋಗ್ಬೇಕಾಗಿದೆ ಮನಸ್ಸು ಬುದ್ಧಿಯಿಂದ. ಈಗ ಹೇಗೆ ನಿಮ್ಮ ಮನೆ ಅಂದರೆ ನೆನಪು ಬರುತ್ತೆ, ನಿಮ್ಮ ತಂದೆ ತಾಯಿ ಅಂದ್ರೆ ನೆನಪಿಗೆ ಬರ್ತಾರೆ, ಅದೇ ರೀತಿ ನಮ್ಮೆಲ್ಲ ಆತ್ಮಗಳಿಗೆ ಅತಿ ಪ್ರಿಯನಾದಂತಹ, ಅತಿ ಶ್ರೇಷ್ಠರಾದಂತಹ ಈ ವಿಶ್ವಪಿತನಾದಂತಹ ಪರಮಾತ್ಮನನ್ನ ನೆನಪು ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಹಾಗಾಗಿ ಎಲ್ಲರೂ ಏಕಾಗ್ರತೆಯಲ್ಲಿ ಕೂತ್ಕೊಂಡು ನಾ ಹೇಳಿದ್ನ ನೀವು ಮನಸ್ಸಲ್ಲಿ ಹೇಳ್ಕೊಳ್ಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.